ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ ಐಸಿಎಸ್ಇ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ. ಹಾಗೆ ಆರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಆರಂಭದಿಂದಲೇ J E E, I I T, NEET, Olympiad, N T S E ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡಲಾಗುವುದು. ಹನ್ನೊಂದನೇ ಮತ್ತು ಹನ್ನೆರಡನೇ ತರಗತಿಯವರೆಗೆ ಭಾರತದ ಪ್ರತಿಷ್ಠಿತ ಕೋರ್ಸ್ಗಳಾದ ಜೆಇಇ, ಐಐಟಿ ಮತ್ತು ನೀಟ್ ತರಬೇತಿ ನೀಡಲಾಗುವುದು. ನುರಿತ ಅನುಭವಿ ಹೊಂದಿದ ಶಿಕ್ಷಕ ವೃಂದ, ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸಲಾಗುವುದು. ವಿಶಿಷ್ಟ ಹಾಗೂ ವೈವಿಧ್ಯಮಯ ಆವರಣದೊಂದಿಗೆ ಸುಸಜ್ಜಿತ ಕೊಠಡಿಗಳು, ಪಾರದರ್ಶಕತೆಯಿಂದ ಕೂಡಿದ ಉತ್ತಮ ಆಡಳಿತ ಮಂಡಳಿಯನ್ನ ಹೊಂದಿದ ಕಾಲೇಜು ನಮ್ಮದಾಗಿದೆ. ಸ್ಪೀಡೋಮೀಟರ್ ಅಳವಡಿಕೆಯ ವಾಹನದ ವ್ಯವಸ್ಥೆ.
Welcome to our I Q family. Reach us to realize your dreams.
ನಮ್ಮಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಪಾಲಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪಿಯು ಕಾಲೇಜು, ಗಂಗಾವತಿ ರಸ್ತೆ, ಹೊಸಳ್ಳಿ ಕ್ರಾಸ್, ಸಿಂಧನೂರು.
ಚುನಾವಣೆ ಎರಡೂ ದೃಷ್ಟಿಯಿಂದಲೂ ಕೂಡ ರಾಜ್ಯ ಸರ್ಕಾರದ ಆಲೋಚನೆ ಜೊತೆಯಲ್ಲೂ ಕೂಡ ಕೇಂದ್ರ ಸರ್ಕಾರದ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಏನೇನು ಕೊಟ್ಟಿದ್ದಾರೆ ಅನ್ನೋ ಅನ್ನುವಂಥದ್ದನ್ನು ಕೂಡ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ಹತ್ತು ವರ್ಷದಲ್ಲಿ ಒಂದು ಕೂಡ ಕಪ್ಪು ಚುಕ್ಕೆ ಇರಲಾರ್ದಂತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ನರೇಂದ್ರ ಮೋದಿ ಅವರಿಗೆ ಸಲ್ತದೆ ಅನ್ನುವಂಥದ್ದು. ಒಂದು ಭ್ರಷ್ಟಾಚಾರ ನೀವು ಕೇಳಿದರೆ ಒಂದು ಭ್ರಷ್ಟಾಚಾರ ಕೇಂದ್ರ ಸರ್ಕಾರದಲ್ಲಿ ಸಂಪೂರ್ಣವಾಗಿ ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡು ಆಡಳಿತ ಮಾಡುವಂತಹದ್ದು ಅದು ನರೇಂದ್ರ ಮೋದಿಯವರ ಗುರಿ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಹಾಗಾಗಿ ಬಂಧುಗಳೇ, ಇವತ್ತು ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ನಮಗೆ ಅನಿವಾರ್ಯ. ಮೂರನೇ ಸಲ ನಾವು ಅವ್ರನ್ನ ಈ ದೇಶದಲ್ಲಿ ಆರಿಸಿ ಕಳಿಸಲೇಬೇಕು. ಇವತ್ತೇನಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆರಿಸಿ ಒಂದು ವರ್ಷ ಆಯ್ತಪ್ಪ. ಒಂದು ವರ್ಷದಲ್ಲಿ ಇಲ್ಲೊಬ್ಬ ರಾಯಚೂರಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾನೆ, ವಿಧಾನಸಭೆ ವಿಧಾನಸಭೆಯಲ್ಲಿ ಒಬ್ಬನು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗ್ತಾನೆ ಅಂತ ನೇಹೆ ಅಂತ ಯುವತಿಯ ಕೊಲೆ ಆಗ್ತದೆ. ಇನ್ನು ಏನಿದೆ ಈ ದೇಶನ ಪಾಕಿಸ್ತಾನ ಮಾಡ್ಬೇಕಂತ ಮಾಡ್ಯಾರ?
ಏನ್ ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಪಾಕಿಸ್ತಾನ ಮಾಡ್ಬೇಕು ಅಂತ ಮಾಡಿದಾರೆ ಅದನ್ನ. ಇದೆಲ್ಲ ಆಲೋಚನೆ ಮಾಡ್ಬೇಕಲ್ಲ ನೀವೆಲ್ಲ. ಏನ್ ಆಗ್ಬೇಕು ಅಂತ ಮಾಡಿದೀವಿ ನಾವು ಮುಂದೆ? ಅವರ ದೃಷ್ಟಿಕೋನ ಏನು? ಅವರು ರಾಜಕೀಯ ಮತಕ್ಕಾಗಿ ತಮ್ಮನ್ನು ತಾವು ಮಾರ್ಕೊಳ್ಳಕ್ಕೆ ತಯಾರಾಗಿದ್ದಾರೆ ಕಾಂಗ್ರೆಸ್ನವರು. ಆದ್ರೆ ನಾವು ಮತದಾರರು ಆ ತಪ್ಪು ಕೆಲಸವನ್ನು ಮಾಡಬಾರದು. ಈ ದೇಶ ಕಟ್ಟುವಂತ, ಈ ದೇಶ ಭದ್ರತೆಯನ್ನು ಕಾ ಆಳುವಂತ, ಈ ದೇಶವನ್ನು ಎತ್ತರಕ್ಕೆ ಬೆಳೆಸುವಂತ ನಾಯಕರನ್ನು ಬೆಳೆಸುವಂತಹದ್ದು ನಮಗೆ ಬಹಳ ಅವಶ್ಯ ಇರ್ತಕ್ಕಂಥದ್ದು ಇವತ್ತು. ಹಾಗಾಗಿ ಬಂಧುಗಳೇ, ತಮ್ಮೆಲ್ಲರಲ್ಲೂ ಕೂಡ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇವತ್ತು ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಅವರು ಪಾಪ ಪ್ರಸಿದ್ಧ ವೈದ್ಯರು. ಆಯ್ತು ಆಯ್ತು ಮುಗಿಸ್ತೇನೆ. ಇಲ್ಲಿ ನಮ್ಮ ಡಾಕ್ಟರ್ಗೆ ಭಾರತೀಯ ಜನತಾ ಪಕ್ಷ ಟಿಕೆಟ್ ಅನ್ನು ಕೊಟ್ಟಿದೆ. ಅವರು ಪ್ರಸಿದ್ಧ ವೈದ್ಯರಿದ್ದಾರೆ, ಅವರು ಒಳ್ಳೆ ಸೇವೆ ಮಾಡಬೇಕು ಅಂತ ರಾಜಕೀಯಕ್ಕೆ ಬಂದಿದ್ದಾರೆ. ಅವ್ರನ್ನ ಆರಿಸುವಂತ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಿದಾಗ ಮಾತ್ರ ಅಲ್ಲಿ ನರೇಂದ್ರ ಮೋದಿ ಅವರನ್ನು ನಾವು ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥದ್ದು. ಹಾಗಾಗಿ ಬಂಧುಗಳೇ, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಬಹಳ ಅವಸರದಲ್ಲಿ ಇರುವಂತಹ ಸಂದರ್ಭ. ನೀವೆಲ್ಲರಲ್ಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಜಾತಿ ಗೀತಿ ನೋಡುವಂತಹದ್ದಾಗಬಾರದು. ಯಾವ ಜಾತಿಯವರು ನಿಂತಾರ ಪ್ರಶ್ನೆ ಅಲ್ಲ, ಇದು ದೇಶದ ಚುನಾವಣೆ ಆಗಿರೋದ್ರಿಂದ ಇಲ್ಲಿ ದೇಶ, ಜಾತಿ, ಧರ್ಮ ಮುಖ್ಯ ಅಲ್ಲ, ಈ ದೇಶ ಮುಖ್ಯ, ಈ ದೇಶ ಮುಖ್ಯ. ಅದಕ್ಕೆ ನಿಮ್ಮೆಲ್ಲರಲ್ಲೂ ಕೂಡ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ಭಾರತೀಯ ಜನತಾ ಪಕ್ಷದ ಗುರುತಾಗಿರ್ತಕ್ಕಂಥ ಕಮಲದ ಗುರುತಿಗೆ, ಡಾಕ್ಟರ್ ಬಸವರಾಜ್ ಅವರ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಡುವುದರ ಮೂಲಕ ಅಲ್ಲಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವಂತ ಕೆಲಸವನ್ನು ತಾವೆಲ್ಲರೂ ಕೂಡ ತಪ್ಪದೆ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ವಿನಂತಿ ಮಾಡಿಕೊಂಡು ನನ್ನ ಮಾತು ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಆಗಿರ್ತಕ್ಕಂಥ ಚುನಾವಣೆನೇ ಬೇರೆ, ಈ ಹದಿನೆಂಟನೇ ಪಾರ್ಲಿಮೆಂಟ್ ಚುನಾವಣೆ, ಇಪ್ಪತ್ನಾಲ್ಕನೇ ವರ್ಷ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಡೆಯುವಂಥ ಈ ಚುನಾವಣೆ ಬಹಳ ವಿಶೇಷವಾದಂತಹ ಚುನಾವಣೆ. ಈ ದೇಶದ ಭವಿಷ್ಯವನ್ನು ಬದಲಾಯಿಸುವಂಥ ಚುನಾವಣೆ, ದೇಶವನ್ನು ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಕನಸನ್ನು ಇಟ್ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ಒಂದು ಚುನಾವಣೆ ಈ ಚುನಾವಣೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಜನತಾದಳ ಸೇರಿ ಮೈತ್ರಿ ಮಾಡಿಕೊಂಡಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಅವರಿಗೆ ಮತವನ್ನು ಕೇಳಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿಗೆ ಬಂದಿರತಕ್ಕಂಥದ್ದು ಬಂಧುಗಳು. ಇವತ್ತು ಸಿಂಧನೂರು ತಾಲೂಕಿನ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ನೀವೇನೋ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಈ ಕಡೆ ನಾಡಗೌಡನು ಸೋತ, ಈ ಕಡೆ ಕರಿಯಪ್ಪನೂ ಸೋತ. ಇರಲಿ, ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಆದರೆ ಕಾಂಗ್ರೆಸ್ ಗೆಲ್ಲಿಸಿದಿರಿ. ಏನು ಉಣ್ತಾ ಇದ್ದೀರಿ ಈಗ ನೀವು? ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ? ಕುಡ್ಲಿಕ್ಕೆ ನೀರಿಲ್ಲ, ಹಳ್ಳಿಗಳಲ್ಲಿ ಕುಡ್ಲಿಕ್ಕೆ ನೀರಿದಾವ?
ಕುಡ್ಲಿಕ್ಕೆ ನೀರಿಲ್ಲ, ದನಗಳಿಗೆ ಮೇವಿಲ್ಲ. ಶಾಸಕರು ಎಲ್ಲಿದ್ದಾರೆ? ಯಾವಾಗಾದ್ರೂ ಕೇಳಿದ್ರ ಶಾಸಕರು ನಿಮ್ಮನ್ನ? ಆಲೋಚನೆ ಮಾಡ್ಬೇಕಲ್ಲ ನೀವೆಲ್ಲ. ಸಿದ್ದರಾಮಯ್ಯ ಬಂದು ಸಿದ್ದರಾಮಯ್ಯ ಬಂದು ಗ್ಯಾರಂಟಿ ಗ್ಯಾರಂಟಿ ಅಂತಲ್ಲ, ಗ್ಯಾರಂಟಿ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಸಿದ್ದರಾಮಯ್ಯ ಏನು ನುಡಿದಂತೆ ನಡೆದಿದ್ದೇನೆ, ಏನ್ ಕೈ ಮಾಡಿ ಕೇಳ್ತಾರ, ನುಡಿದಂತೆ ನಡೆದಿದ್ದೇನೆ, ಹೌದಾ? ಆತ ನುಡಿದಂತೆ ನಡೆದಿದ್ದಿರಲಿ. ಇಲ್ಲಿ ನೀವು ಆರಿಸಿ ಕಳಿಸಿರ್ತಕ್ಕಂಥ ಶಾಸಕ ಏನ್ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಜೋಳ ಖರೀದಿ ಮಾಡುವ ರೈತರು ಬೆಳೆದಿರ್ತಕ್ಕಂಥ ಜೋಳ ಖರೀದಿ ಮಾಡೋದ್ರ ಮೂಲಕ ಅದನ್ನ ಪಡಿತರ ಅಂಗಡಿಗಳಲ್ಲಿ ಹಂಚುವ ಹಂಚಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡುವುದರ ಮೂಲಕ ಖರೀದಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಯಡಿಯೂರಪ್ಪನವರು. ಪ್ರತಿ ಸಲನೂ ಕೂಡ ಸರ್ಕಾರ ಜೋಳ ಖರೀದಿ ಮಾಡೋದು, ಜೋಳ ಕಟಾವು ಆದ ಕೂಡಲೇ ಖರೀದಿ ಆಗ್ತಿತ್ತು. ಖರೀದಿ ಆದ ಎಂಟು ದಿವಸದಲ್ಲಿ ಹತ್ತು ದಿವಸದಲ್ಲಿ ಹಣ ಪಾವತಿ ಆಗ್ತಿತ್ತು. ಈಗ ನಾಲ್ಕು ತಿಂಗಳಾಯ್ತು ಜೋಳ ಕಟಾವಾಗಿ, ಇನ್ನೂ ಖರೀದಿ ಆಗ್ತಾ ಇಲ್ಲ. ಜೋಳ ಕೊಟ್ಟು ಮೂರು ತಿಂಗಳಾಗಿದೆ ಕೆಲವು ರೈತರು, ಇನ್ನೂ ಹಣ ಪಾವತಿ ಆಗ್ತಾ ಇಲ್ಲ. ಯಾಕೆ ಹಂಪನಗೌಡರು ಏನ್ ಮಾಡ್ತಾ ಇದ್ದಾರೆ? ಅವ್ರದೇ ಸರ್ಕಾರ ಇದೆಯಲ್ಲ. ರೈತರು ನೀವೆಲ್ಲ ಆಲೋಚನೆ ಮಾಡ್ಬೇಕಲ್ಲ. ಮಾಡಿದಿರಿ, ಆರಿಸಿದಿರಿ, ಅವ್ರನ್ನ ಕೇಳಬೇಕಲ್ಲ, ಯಾಕೆ ಯಾಕೆ ಹಣ ಪಾವತಿ ಆಗ್ತಾ ಇಲ್ಲ, ಯಾಕೆ ಜೋಳ ಖರೀದಿ ಮಾಡ್ತಾ ಇಲ್ಲ? ಶಿರಗುಪ್ಪ ತಾಲೂಕಿನಲ್ಲಿ ಸುಮಾರು ನೂರಾರು ಗಾಡಿಗಳು ಹದಿನೈದು ಇಪ್ಪತ್ತು ದಿವಸದಿಂದ ಕ್ಯೂ ನಿಂತ್ಕೊಂಡಿದ್ದಾವೆ. ಅದನ್ನು ಅನ್ಲೋಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಈ ಸರ್ಕಾರಕ್ಕೆ. ನಾವೇನಾದ್ರೂ ಯಾಕೆ ಖರೀದಿ ಆಗ್ತಾ ಇಲ್ಲ ಅಂತ ನಾವು ವೆಂಕಟರಾವ್ ನಾಡಗೌಡರು ಕೇಳಿದ್ರೆ ಖಾಲಿ ಚೀಲ ಬಂದಿಲ್ಲ. ಏನ್ ನಾಲ್ಕು ತಿಂಗಳು ನಿದ್ದೆ ಮಾಡ್ತಾ ಇದ್ರೆ ಸರ್ಕಾರ? ಏನ್ ನಾಲ್ಕು ತಿಂಗಳು ನಿದ್ದೆ ಮಾಡ್ತಾ ಇತ್ತಾ? ಜೋಳ ಕೊಯ್ಲಿಗೆ ಬಂದಿದೆ ಅನ್ನೋ ತಿಳುವಳಿಕೆ ಇರ್ಲಿಲ್ವಾ? ಶಾಸಕರಿಗೆ ತಿಳುವಳಿಕೆ ಇರ್ಲಿಲ್ವಾ? ಸರ್ಕಾರಕ್ಕೆ ತಿಳುವಳಿಕೆ ಇರ್ಲಿಲ್ವಾ? ಏನು ಅಹಂಕಾರನ? ಅಧಿಕಾರ ಕೊಟ್ಬಿಟ್ಟಾರ ಜನ, ಇನ್ನೇನು? ಇವೆಲ್ಲ ವಿಚಾರ ಮಾಡ್ಬೇಕಾಗಿರ್ತಕ್ಕಂಥದ್ದು. ಎಂಥವ್ರಿಗೆ ಓಟ್ ಕೊಟ್ರೆ, ಎಂಥವ್ರನ್ನ ಆರಿಸಿದ್ರೆ ಏನ್ ಫಲ ಉಣಬೇಕಾಗತ್ತೆ ನಾವು ಅನ್ನುವ ಅನುಭವವನ್ನ ನೀವು ಅನುಭವಿಸುವಂತ ಆಗಬಾರ್ದು ಅನ್ನುವಂಥ ವಿಚಾರ ನೀವೆಲ್ಲರೂ ಕೂಡ ಮಾಡ್ಬೇಕಾಗಿರ್ತಕ್ಕಂಥದ್ದು. ಈಗ ಗ್ಯಾರಂಟಿ, ಸಿದ್ದರಾಮಯ್ಯ ಗ್ಯಾರಂಟಿ, ಏನ್ ಗ್ಯಾರಂಟಿ? ಏನ ಏನ್ ಇನ್ನೂರು ಯೂನಿಟ್ ಕರೆಂಟ್ ಕೊಟ್ಟ? ಇನ್ನೂರು ಯೂನಿಟ್ ಕೊಟ್ಟ ಕರೆಂಟು? ಹತ್ತು ಕೆಜಿ ಅಕ್ಕಿ ಕೊಟ್ಟ? ಕೊಟ್ಟ ಹತ್ತು ಕೆಜಿ ಅಕ್ಕಿ? ಆ ಎರಡು ಸಾವಿರ ಹೆಣ್ಮಕ್ಳು ಕೊಡ್ತಾರೆ. ತಾಯಂದ್ರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಅಮ್ಮವರೇ, ನಿಮಗೇನೋ ಎರಡು ಸಾವಿರ ಕೊಡ್ತಾರೆ, ನಿಮ್ ಗಂಡಂದ್ರ ಕಡೆಯಿಂದ ನಿಮ್ಮ ಮಕ್ಕಳ ಕಡೆಯಿಂದ ಎಷ್ಟು ಕಿತ್ಕೊಂತಾನೆ ಅನ್ನೋದು ಸ್ವಲ್ಪ ಆಲೋಚನೆ ಮಾಡ್ರಮ್ಮ, ಸ್ವಲ್ಪ ಆಲೋಚನೆ ಮಾಡ್ರಿ.
ನಿಮ್ಮ ಮನೇಲಿ ಒಬ್ರು ಕುಡಿಯೋರಿದ್ರೆ ಸಾಕು, ದಿವಸ ಒಂದು ಬಾಟ್ಲಿಗೆ ಒಂದು ನೂರ ಎಂಬತ್ತು ರೂಪಾಯಿ ಆಗ್ತದೆ. ಮತ್ತೇನ್ ಕಿತ್ಕೊಳ್ತಾನೆ ಮತ್ತೇನ್ ಕಿತ್ಕೊಳ್ತಾನೆ ಗೊತ್ತಲ್ಲ ನಿಮಗೆಲ್ಲ. ಎಲ್ಲ ರೇಟ್ ಏನಿದೆ, ಸ್ಟಾಂಪಿನ ರೇಟ್ ಏನಿದೆ, ಸಬ್ ರಿಜಿಸ್ಟರ್ ಆಫೀಸ್ ರೇಟ್ ಏನಿದೆ, ಮನೆ ಟ್ಯಾಕ್ಸ್ ಏನಿದೆ, ಇನ್ನೇನು ಹೇಳ್ಬೇಕು? ಕರ್ನಾಟಕ ಸರ್ಕಾರಕ್ಕೆ ಬೇಕಾದ ಗ್ಯಾರಂಟಿ, ಅಕ್ಕಿ ಗ್ಯಾರಂಟಿ ಎಲ್ಲವೂ ಸೇರಿದ್ರೆ ನಾಲ್ಕು ಸಾವಿರ ಐದು ಸಾವಿರ ಆಗಲ್ಲ ನಿಮ್ಮ.